ಹಡದ ತಾಯಿ ತಂದಿಗೆ ಮರತಿ, ನಮಗ್ಯಾಂಗ ದೊರೆಯಬೇಕ ಶಾಂತಿ.
ತಿರುಗ್ಯಾಡಿ ನೋಡೋ ಸಂತಿ, ಸಂತ್ಯಾಗ ದಣದಕ ಕುಂತೆ. ತಿರುಗ್ಯಾಡಿ ಮಾರೋ ಸಂತಿ, ಸಂತ್ಯಾಗ ದಣದಕ ಕುಂತೆ. ಹಡದ ತಾಯಿ ತಂದೆ ಮರತಿ, ನಿನಗ್ಯಾಂಗ ದೊರೆಯತದ ಶಾಂತಿ. ಹಡದ ತಾಯಿ ತಂದೆ ಮರತೆ, ನಮಗ್ಯಾಂಗ ದೊರೆಯತದ ಮುಕ್ತಿ.
ಇಪ್ಪತ್ತೈದು ವರ್ಷತನ ಕಾಯಿಕೊಂಡ ಶಕ್ತಿ, ಮೈಯಾಗ ಸಕಟ ಬಂತ ಮಸ್ತಿ, ಹೊಳ್ಯಾಗ ಹೋಗಿ ಹಿಡಿಯುತ್ತಿದ್ದ ಕೋಸ್ತಿ, ನಿನ್ನ ತೂಕ ತೂಕ ಕೊಟ್ಟಾರೋ ಶರತಿ, ನಿನ್ನ ತೂಕ ತೂಕ ಕೊಟ್ಟಾರೋ ಶರತಿ. ಗರುಡಿನ ಮಣಿಯಾಯವತ್ತ ವಾಸ್ತಿ, ಹಾಲ ಪಾಳಿ ಕೈ ಉಣ್ತೀವಿ ಚಪಾತಿ.
ಗರಡಿನ ಮನೆಯಾಗ ವಸ್ತು ವಸ್ತಿ, ಹಾಲ ಬಗ್ಗೆ ಉಣ್ತಿದ್ದಿ ಚಪಾತಿ.
ಹಣದ ತಾಯಿ ತಂದೆಗೆ ಮರತಿ, ನಿನಗ್ಯಾಂಗ ದೊರೀತದ ಶಾಂತಿ. ಹಣದ ತಾಯಿ ತಂದೆಗೆ ಮರತಿ, ನಿನಗ್ಯಾಂಗ ದೊರೀತದ ಶಾಂತಿ.
ತಿರು
ತಿರುಗಾಡಿ ನೋಡು ಸಂದೆ,
ಹೌದೌದು.
ಸಂದ್ಯಾಗ ದರ್ದಕ ಕುಂತೆ. ತಿರುಗಾಡಿ ಮಾಡು ಸಂದೆ, ಸಂದ್ಯಾಗ ದರ್ದಕ ಕುಂತೆ. ಹರದ ತಾಯಿ ತಂದೆ ಮರತೆ, ನಿಮಗ್ಯಾಂಗ ದೊರೆಯತದ ಶಾಂತೆ. ಹರದ ತಾಯಿ ತಂದೆ ಮರತೆ, ನಮಗ್ಯಾಂಗ ದೊರೆಯತದ ಮುಕ್ತೆ.
ತಾಯಿ ತಂದೆದು ನಿನ್ನ ಮ್ಯಾಲ ಪ್ರೀತಿ, ಬಾಲ್ಯದೊಳಗ ಅಕ್ಷರ ನಿನ್ನ ಗೆತ್ತಿ, ಎಣ್ಣೆ ಹಚ್ಚಿ ಎರ್ದಾರು ನಿನ್ನ ನೆತ್ತಿ, ಉಪಕಾರ ಹಿಡಿಲಿಲ್ಲ ಕುಲಿಗೇಡಿ ಜಾತಿ.
ಉಪಕಾರ ಹಿಡಿಲಿಲ್ಲ ಕುಲಿಗೇಡಿ ಜಾತಿ.
ತಮ್ಮ, ಬಜಾರದಾಗ ಯಾರ್ ಹೆಂಗಿರ್ತಾರೇನೋ ಗೊತ್ತಿಲ್ಲ.
ಓ ಹೌದ್,
ಆ ಸಂತಿ ಹೆಂಗ್ ಮಾಡ್ಬೇಕಾಗೈತಿ?
ಬಾಳ ಹುಷಾರ್ಲೆ ಮಾಡ್ಬೇಕಾಗೈತಿ.
ಆ ಹೆಂಗ ಸಂತಿ ಎಚ್ಚರ್ಲೆ ಮಾಡ್ಬೇಕಾಗ್ಯದ.
ಹೌದೌದ್, ಹೆಂಗ್ರಿಪ್ಪ?
ಹೆಂಗ ಹೇಳ್ತಾರ, ಎಚ್ಚರ ಇರಬೇಕ ನಡೆ ನುಡಿ ತೊಡಿಯಲ್ಲಿ, ಮತ್ಸರ ಇರಬೇಕ ವಿಷಮ ಸಂಸಾರದಲ್ಲಿ, ಹುಚ್ಚನಾಗಿರಬೇಕು ಜಗದ ಕಣ್ಣಲ್ಲಿ ಅಂತ ಹೇಳ್ಯಾರ.
ಹಾ ಹಾ, ಸಂಸಾರದಲ್ಲಿ ಮಲ್ಯನ ಕಣ್ಣಲ್ಲಿ ಅಂದಾರ ಅವರು.
ಏ ಯಾ ಮಲ್ಯಾರೇ ಇರ್ಲಿ ಕಲ್ಯಾರೇ ಇರ್ಲಿ, ನಾವ್ ಹೆಂಗಿರ್ಬೇಕಾಗೈತಿಪ್ಪ ಅಂದ್ರ ನಡಿತಕ್ಕಂತ ನಡೆ, ಆ ಇದು ಹೆಜ್ಜೆ, ನುಡಿತಕ್ಕಂತ ನುಡಿ, ನಮ್ಮ ಬಾಯಿಂದ ಬರ್ತಕ್ಕಂತ ಶಬ್ದಗಳು ಹೆಂಗಿರ್ಬೇಕು?
ಹಾ ಹೌದು, ಹಾ ಹಾ,
ಬಹಳ ಎಚ್ಚರದಿಂತ್ರ ಇರ್ಬೇಕ.
ಇರ್ಬೇಕ್ ಇರ್ಬೇಕ್ರಿಪ್ಪ.
ಸಂಸಾರದಾಗ ಹೆಂಗಿರ್ಬೇಕು? ಮಸ್ತರದಿಂತ್ರ ಅಂದ್ರೆ ಇನ್ನು ಯಾವ ಮಸ್ತರ್ ಇರ್ಬೇಕು?
ಯಾವ್ದ್ರಿಪ್ಪ?
ಯಾರು ಹೆಂಗೋ ಯಾಕಿರುವುದಕ್ಕಂತ ನಂದು ಚಲೋ ಆಗ್ಲಿ ಹೇಳೋದಲ್ಲ, ನನ್ನೊಂದಿಗೆ ಅಲ್ಲ ಅವ್ರದ್ದು ಚಲೋ ಆಗಿರ್ಬೇಕನ್ನತಕ್ಕಂತ ಭಾವ ನಮ್ಮಲ್ಲಿ ಇರ್ಬೇಕಾಗ್ಯದ.
ಅಲ್ಲ, ಇರ್ಬೇಕ್ರಿಪ್ಪ.
ಹಂಗ ಜಗದಾಗ ನಾವ್ ಹೆಂಗಿರ್ಬೇಕಾಗೈತಿ?
ಹೌದ್,
ಹುಚ್ಚರಂಗ ಇದ್ರನ ಬಾಳೆ ಮಾಡ್ಬೇಕಾಗ್ಯದ.
ಆಗ್ಬೇಕಾಗಿದೆ.
ಅಕಸ್ಮಾತ ಶಾಣೆ ಅಂತ ನಿಂದೇನಾರ ಶಾಣಿತನ ತೋರ್ಸಾಕ ಹೋದೆ ಅಂದ್ರ ಆ ಬಾಳ ದಿವ್ಸ ತಲ್ಲ ಏನ್ ಮಾಡ್ತೈತಿ ಗೊತ್ತೈತೇನ ಜನ?
ಬಾದುಷ್ ನಡೆಯಂಗಿಲ್ಲ. ಏ ಏನ್ರಿಪ್ಪ?
ಆ ಒಂದ್ ಮಾತು ಹೇಳ್ಯಾರ ಮರಾಠಿ ಒಳಗ, ಶಾಣ್ಯ ಶೇಣ ಕಾತೆ ಈಡಾ ಪೀಡಾ ಕಾತೆ ಅಂತ.
ಏನತ್ತ ಅಂದ್ರರಿಪ್ಪ?
ಆ ಅದ ತಿಳಿದೈತಿ ಮರಾಠಿ ಅವ್ರಿಗೆ, ನಿನಗ ತಗೊಂಡ್ ಏನ್ ಮಾಡ್ದತಿ?
ಹಾ
ಹಂಗ ಹುಚ್ಚರಂಗಿರ್ಬೇಕು ಜಗದ ಕಣ್ಣಲ್ಲಿ ಅಖಂಡೇಶ್ವರ ಅನ್ನತಕ್ಕಂತ ಮಾತು ಬರ್ತದ.
ಹೌದೌದು.
ಉಪಕಾರ ಹಿಡಿಲಿಲ್ಲ ಕೊಲಿಗೇಡಿ ಜಾತಿ, ಸಿಗುದಿಲ್ಲ ಇಂಥ ಮೋತಿ, ಕಟ್ಟಿ ಕೊಟ್ಟಾರ ಪುಣ್ಯದ ಬುತ್ತಿ. ಸಿಗುದಿಲ್ಲ ಇಂಥ ಮೋತಿ, ಕಟ್ಟಿ ಕೊಟ್ಟರ್ ಪುಣ್ಯದ ಬುತ್ತಿ. ಹಣದ ತಾಯಿ ತಂದೆಗೆ ಮರತಿ, ನಿನ್ನ ಹ್ಯಾಂಗ ದೊರೀತದ ಶಾಂತಿ. ಹಣದ ತಾಯಿ ತಂದೆಗೆ ಮರತಿ, ನಿನ್ನ ಹ್ಯಾಂಗ ದೊರೀತದ ಶಾಂತಿ.
ತಿರುಗಾಡಿ ನೋಡು ಸಂದ ಸಂದಾಗ ನಡ್ದಕ್ಕ ಕುಂತೆ. ತಿರುಗಾಡಿ ಮಾಡು ಸಂತ ಸಂದಾಗ ನಡ್ದಕ್ಕ ಕುಂತೆ. ಹರ ತಾಯಿ ತಂದೆ ಮರತೆ ನಿನಗ್ಯಾಂಗ ದೊರೆಯತದ ಶಾಂತಿ. ಹರ ತಾಯಿ ತಂದೆ ಮರತೆ ನಮಗ್ಯಾಂಗ ದೊರೆಯತದ ಮುಕ್ತೆ.
ಅಣ್ಣ ತಮ್ಮರಲ್ಲಿ ಮಾಡಿದ ಕ್ರಾಂತಿ, ಒಂದ ಹೆಣ್ಣಿಗಾಗಿ ಬಡ್ಕೊಂಡೆ ಭ್ರಾಂತಿ. ಓಣ್ಯರ ಮಂದಿ ಜೋಡಿ ಜಗಳ ನಿಂತೆ, ಅವರು ನಾಚಿಕೆಲ್ಲ ತಲೆಗೆ ಸೋತಿ. ಅವರು ನಾಚಿಕೆಲ್ಲ ತಲೆಗೆ ಸೋತಿ. ಹೆಂಡತಿಗೆ ಹೆಗಲಿಗೆ ಹೊತ್ತಿ, ಎರಡು ಹೆಗಲ ಹೋಗ್ಯಾವ ಖ್ಯಾತಿ.
ಹೆಂಡತಿಗೆ ಹೆಗಲಿಗೆ ಹೊತ್ತಿ ಎರಡು ಹೆಗಲ ಹೋಗ್ಯಾವ ಕೆತ್ತೆ.
ಎರಡು ಹೆಗಲ ಹೋಗ್ಯಾವ ಹಣದ ತಾಯಿ ತಂದೆಗೆ ಮರತಿ, ನಿನ್ನ ಹ್ಯಾಂಗ ದೊರೀತದ ಶಾಂತಿ. ಹಣದ ತಾಯಿ ತಂದೆಗೆ ಮರತಿ, ನಮ ಹೆಂಗ ದೊರಿಬೇಕ
ತಿರುಗಾಡಿ ನೋಡು ಸಂತೆ, ಸಂತ್ಯಾಗ ತಿರ್ದಕ್ಕ ಕುಂತೆ. ತಿರುಗಾಡಿ ನೋಡು ಸಂತೆ, ಸಂತ್ಯಾಗ ತಿರ್ದಕ್ಕ ಕುಂತೆ. ಹರದ ತಾಯಿ ತಂದೆ ಮರತೆ, ನಿನಗ್ಯಾಂಗ ದೊರೆಯದದ ಶಾಂತೆ. ಹರ ತಾಯಿ ತಂದೆ ಮರತೆ, ನಮಗ್ಯಾಂಗ ದೊರೆಯದದ ಮೋಕ್ತೆ.
ತಾಯಿ ತಂದೆಯರು ತಾನ ಮಾಡೋರಿ ತೃಪ್ತಿ, ಅವರಿಂದ ಬೆಳೆಯುವುದು ನಿನ್ನ ಜ್ಯೋತಿ. ಆ ಕಟ್ಟ ಮನೆಯಾಗ ಸಂಪಾತಿ, ಅವರ ಸೇವಾ ಮಾಡಿ ಪಡಿರಿ ಅಪ್ಪ ಕೀರ್ತಿ.
ಅವರ
ಅವರ ಸೇವಾ ಮಾಡಿ ಪಡಿರಿ ಅಪ್ಪ ಕೀರ್ತಿ. ಚಲೋ ಇರ್ಬೇಕ್ ನಮ್ಮ ನೀತಿ, ಯಾವ್ಯಾವುದು ಬರಲ ಕೊರತೆ.
ಚಲೋ ಇರ್ಬೇಕ್ ನಮ್ಮ ನೀತಿ, ಯಾವ್ದಾವ್ದು ಬರಲ್ಲ ಕೊರತೆ.
ಹಣದ ತಾಯಿ ಮರತಿ, ನಿನಗ್ಯಾಂಗ ದೊರಿ ಶಾಂತಿ.
ತಂದೆ ಮರತಿ ದೊರೆತದ
ಹಣದ ತಾಯಿ ತಂದೆಗೆ ಮರತಿ, ನಿನ್ನ ಹೆಂಗ ದೊರೀತದ ಶಾಂತಿ.
ನಿನ ಹ್ಯಾಂಗ
ತಿರುಗಿ ಹಾಡಿ ನೋಡು ಸಂತೆ, ಆ ತಿರುಗಾಡಿ ನೋಡು ಸಂತೆ, ಸಂತ್ಯಾಗ ದರ್ದಕ್ಕ ಕೊಂದೆ. ಹರತಾಯ ತಂದೆ ಮರತೆ, ನಿಮಗ್ಯಾಂಗ ದೊರೆಯತದ ಜಾತೆ. ಹರತಾಯ ತಂದೆ ಮರತೆ, ನಿನಗ್ಯಾಂಗ ದೊರೆಯತದ ಶಾಂತೆ.
ಆ ಕೆಟ್ಟೈತಿ ಕಲಿಯ ಕಾಲ, ಸುಟ್ಟೈತು ಧರ್ಮ ಚೀಲ. ಕೆಟ್ಟೈತಿ ಕಲಿಯ ಕಾಲ,
ಸುಟ್ಟೈತ ಧರ್ಮಶೀಲ, ಕರೆ ನಡೆದವ್ರದು ಕೋಲಾಹಲ, ಸುಳ್ಳಿಗೆ ಜನರ ಬೆಂಬಲ. ಕರೆ ನಡೆದವ್ರದು ಕೋಲಾಹಲ, ಸುಳ್ಳಿಗೆ ಜನರ ಬೆಂಬಲ.
ಕೆಟ್ಟೈತಿ ಕಲಿಯ ಕಾಲ, ಸೋಟೈತಿ ಧರ್ಮಶೀಲ. ಕೆಟ್ಟೈತಿ ಕಲಿಯ ಕಾಲ, ಸೋತೈತಿ ಧರ್ಮಶೀಲ. ಕರನವರು ಕೋಲಾಹಲ, ಸುಳ್ಳಿಗೆ ಜನರ ಬೆಂಬಲ.
ಹೌದಾ ಬೆಂಬಲ.
ಕರನವರು ಕೋಲಾಹಲ, ಸುಳ್ಳಿಗೆ ಜನರ ಬೆಂಬಲ.
ಪಂಚಪಾಂಡವರಿಗೆ ಹೇಳ ದ್ರೌಪದಿ, ಅಕ್ಕಿಗಂದಾರ ಕೇಳಪತಿ ವರತಿ. ಅರ್ಜುನ ಕೃಷ್ಣ ದೇವರಾದ ಸಾರ್ಥಿ, ಹೆಂಗಾಗಿ ಹೋಯ್ತ ಕೌರವ್ರ ಗತಿ.
ಏನಾಗಿ ಹೋಯ್ತದು ಕೌರವರ ಗತಿ?
ಧರ್ಮರಾಜ ಇದ್ದ ನಿಸ್ವಾರ್ಥಿ, ಕೃಷ್ಣ ದೇವರು ಒಂದ ಬೆನ್ನತಿ. ಧರ್ಮರಾಜ ಇದ್ದ ನಿಸ್ವಾರ್ಥಿ, ಕೃಷ್ಣ ದೇವರು ಬಂದ ಬೆನ್ನತಿ. ಕರೆ ನಡೆದವ್ರದು ಕೋಲಾಹಲ, ಸುಳ್ಳಿಗೆ ಜನರ ಬೆಂಬಲ. ಹಡದ ತಾಯಿ ತಂದೆಗೆ ಮರತಿ, ನಿನಗ ಹ್ಯಾಂಗ ದೊರೀತದ ಶಾಂತಿ.
ತಿರುಗಾಡಿ ನೋಡು ಸಂತೆ, ಸಂತ್ಯಾಗ ದಂಡಕ್ಕ ಕುಂತೆ. ತಿರುಗಾಡಿ ನೋಡು ಸಂತೆ, ಸಂತ್ಯಾಗ ದಂಡಕ್ಕ ಕುಂತೆ. ಹರತಾಯ ತಂದೆ ನಮರತೆ, ನಿಮಗ್ಯಾಗ ದೊರೆಯತದೋ ಶಾಂತಿ. ಹರತಾಯ ತಂದೆ ನಮರತೆ, ನಿನಗ್ಯಾಗ ದೊರೆಯತದೋ ಶಾಂತಿ.
ಎಷ್ಟು ಹೇಳಲಿ ನಾನಿನ ಕತೆ, ಸಂಸಾರ ಮಾಡಿ ಮಾಡಿ ಸೋತಿ.
ಸೋತೆ
ನೀ ತಿಂದಿದ ಆಗ್ತದ ವಾಂತಿ, ಮುದುಕಾದ ಮೇಲೆ ಕೆಟ್ಟ ಹೊಲಸು ನಾರ್ತಿ.
ಮುದುಕ ಆದ ಮೇಲೆ ಕೆಟ್ಟ ಹೊಲಸನ್ನ ಹಾರ್ತಿ.
ಪಾಪದ ಗಂಟ ಎಲ್ಲ ಹೊತ್ತಿ ಮದಗೊಂಡ ಸಾನಂದ್ರು ಸಿದ್ದಾರ ಸ್ತುತಿ. ಪಾಪದ ಗಂಟ ಮಾಡ್ಕೊಂಡಿ ಬರತಿ, ಮದಗೊಂಡ ಮಾಡಂದ ಸಿದ್ದಾರ ಸ್ತುತಿ. ಕರೆ ನಡೆದವ್ರದು ಕೋಲಾಹಲ, ಸುಳ್ಳಿಗೆ ಜನರ ಬೆಂಬಲ. ಕರೆ ನಡೆದವ್ರದು ಕೋಲಾಹಲ, ಸುಳ್ಳಿಗೆ ಜನರ ಬೆಂಬಲ.
ಕೆಟ್ಟೈತಿ ಕಲಿಯಕ ಸೋಟೈತಿ ಧರ್ಮಶೀಲ. ಕೆಟ್ಟೈತಿ ಕಲಿಯ ಕಾಲ ಸೋಟೈತಿ ಧರ್ಮಶೀಲ. ಕರೆದವ್ರದು ಕೋಲಾಹಲ, ಸೋಳೆಗೆ ಜನರ ಬೆಂಬಲ. ಕರೆದವ್ರದು ಕೋಲಾಹಲ, ಸೋಳೆಗೆ ಜನರ ಬೆಂಬಲ.
ತಿರುಗಾಡಿ ಮಾಡೋ ಸಂತಿ, ಸಂತಿ ಒಳಗ ತಡದ್ಯಾಕ ಕುಂತಿ. ತಿರುಗಾಡಿ ನಾಡೋ ಸಂತಿ, ಆ ಸಂತೆಗ ತಡದ ಕುಂತಿ. ಹಣದ ತಾಯಿ ತಂದಿಗೆ ಮರತಿ, ನಿನಗ ಹ್ಯಾಂಗ ದೊರೀತದೋ ಶಾಂತಿ. ಹಣದ ತಾಯಿ ತಂದಿಗೆ ಮರತಿ, ನಮಗ ಹ್ಯಾಂಗ ದೊರೀತದೋ ಶಾಂತಿ.
ತಿರುಗಾಡಿ ನೋಡು ತಂದೆ ಆ ಆ, ತಿರುಗಾಡಿ ನೋಡು ಸಂತೆ ಕುಂತೆ. ಹರದ ತಾಯಿ ತಂದೆ ಮರದೆ, ನಿನಗಾಗ ದೊರೆಯದ ಜಾದೆ. ಹರದಾಯ ತಂದೆ ಮರದೆ, ನಿನಗಾಗ ದೊರೆಯದ ಜಾದೆ.